ಓಯ್
ಏನು ಮಾಡ್ತಾ ಇದ್ದಾರೆ ಬಾಳೆ ತೋಟ?
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದಿತ್ತು ಎಷ್ಟು ಒಂದು ಸತ್ಯ ಬೀಳ್ಕೊಂಡಿತ್ತು. ಡ್ಯಾಡಿ ನಾವೆಲ್ಲ ಮೂರು ಗಂಟೆಗೆ ಬಂದು ಎಲ್ಲ ಬಗ್ದಿದ್ದೀವಿ,
ಬಂದಿದೆ ಹಂಗಲ್ಲ,
ಬಗೀತಿದ್ದೀವಿ. ಡ್ಯಾಡಿ ಸತ್ಯನೆಲ್ಲ ಕೀಳ್ತಿದ್ದಾರೆ ಬಾಳೆ ತೋಟದ್ದು.
ಕಳೆ ಕೀಳ್ತಿದೆ ಕೀಳ್ತಿದ್ದಾರೆ ಬಾಳೆ ತೋಟ. ಹ್ಞೂ, ಹಂಗೆ
ಸ್ನೇಹಿತರೆ, ಅಲ್ಲೇ ಒಂದು ಕೂಡ ಬಾಳೆನ ಹಾಕಿದೀವಿ, ಅದು ಬರಲಿಲ್ಲ. ಇವಾಗ ಅದನ್ನ ಮುಚ್ಚಾಕ್ತಾರೆ ನಮ್ಮ ಡ್ಯಾಡಿ.
ಬಂದದೆ.
ಸ್ನೇಹಿತರೆ, ನೋಡ್ತಿರ್ಬೋದು ಅಷ್ಟೊಂದು ಸತ್ಯ ಬೆಳ್ಕೊಂಡೈತೆ ಅಲ್ಲಿ.
ಇದೇನು ಮಾಡು, ಒಳ್ಳೆ ಮಾಡೋದ.
ಹ್ಞೂ, ಕೊಡಿ ಒಂದು ನಿಮಿಷ.
ಬರಲ್ಲ.
ಏ
ಹೆಂಗೆ?
ಏ ಕುಳ್ಳಲ್ಲಿ ಕುಯ್ಬೇಡ. ಆ ಕೋಲ್.
ಡ್ಯಾಡಿ, ನಿಮ್ಗೆ ಇಷ್ಟೆಲ್ಲ ಆಗುದ್ರಲ್ಲ, ಸುಸ್ತೇ ಆಗಿಲ್ವಾ?
ಸುಸ್ತಾಗುತ್ತೆ, ಕಷ್ಟ ಬೀಳಬೇಕು. ಕಷ್ಟ ಬಿದ್ದರೆ ಸುಖ, ಊಟ. ಇಲ್ಲಾಂದರೆ ಊಟ ಎಲ್ಲಿ ಸಿಗುತ್ತೆ? ಗೇಯ್ಬೇಕು, ಸಂಪಾದನೆ ಮಾಡಬೇಕು. ಇಲ್ಲ ಲೈಟ್ ಬಿಲ್ ಏನು ಕಟ್ತೀಯ ಹೇಳು ನೀನು?
ಅದೇ ಶ್ರಮ ಬಿದ್ದರೆ ಎಲ್ಲ ಅಂತ.
ಕಷ್ಟ ಬಿದ್ದರೆ ಸುಖ, ಸುಖ ಪಟ್ಟರೆ ಕಷ್ಟ, ಅಷ್ಟೇ ವ್ಯತ್ಯಾಸ.
ಹ್ಞೂ
ಮತ್ತು ಇನ್ನೆಂಗೆ ಅನ್ಕೊಂಡಿದ್ದೆ ಜೀವನ? ಕಷ್ಟ ಬಿದ್ದು ಸಂಪಾದನೆ ಮಾಡಬೇಕು, ಒಂದೊಂದು ರೂಪಾಯಿನೂ ಕೂಡ ಮಡಿಕೋಬೇಕು, ಕಷ್ಟಕ್ಕೆ ಬೇಕಾಗುತ್ತೆ, ಆಯಿತಾ?
ಹ್ಞೂ
ಹಂಗೆ ಜೀವನ ಮಾಡೋದು. ಸುಖ ಪಟ್ಬಿಟ್ರೆ ತಿನ್ನಬೇಕು, ಉಣ್ಬೇಕು, ಸೋಕಿ ಮಾಡಬೇಕು, ಅದು ಹಾಕಬೇಕು ಅಂದರೆ ಏನೂ ಸುಖ ಪಡೋಕ್ಕಾಗಲ್ಲ.
ಫಸ್ಟ್ ಕಷ್ಟ ಬಿಟ್ಬಿಟ್ಟು ಸುಖ ಪಡ್ಬೇಕು.
ಕಷ್ಟ ಬಿದ್ದು ಸಂಪಾದನೆ ಮಾಡಿ ಆಮೇಲೆ ಸೋಕಿ ಮಾಡಬೇಕು. ಹಂಗೆ
ಹ್ಞೂ
ಕಷ್ಟ ಬಿದ್ದರೆ ಯಾವುದೂ ಬರಲ್ಲ.
ಡ್ಯಾಡಿ, ಇವಾಗ ಈ ಲೈನು ಕೂದು ಬಾಗದ ಎಸ್ಬಿಡೋದು ಅಂತ.
ಇದೊಂದು ಲೈನ್ ಮಾಡ್ತೀನಿ ಅಷ್ಟೇ, ನಾಳೆ ಮಾಡ್ಕೊಳ್ಳೋಣ, ಆಯಿತಾ?
ಹ್ಞೂ ಹ್ಞೂ ಡ್ಯಾಡಿ, ಟೀ ಟೀ ಕುಡಿದ್ಬಿಟ್ಟು ನೋಡಿ ಹೇಳಿ ಎಷ್ಟು ಸಖತ್ತಾಗೈತೆ ಅಂತ. ಓಯ್,
ಮೈಸೂರು ಪಾಕ್ ಥರ ಆಯ್ತು
ಮೈಸೂರು ಪಾಕ್ ಟೀ ಅದು ಹೆಂಗೆ ಮನುಷ್ಯನು.
ಹಂಗೆ, ಸೂಪರ್ ಮೈಸೂರು ಪಾಕ್ ಟೀ.
ಸರಿ, ಎಷ್ಟು ಟೈಮು?
ಐದು ಕಾಲು.
ಹ್ಞೂ
ಐದು ಕಾಲು ಟೈಮು
ಐದು ಹತ್ತು. ಸ್ನೇಹಿತರೆ ನೋಡಿ,
ಕೇಳಬೇಕು.
ಡ್ಯಾಡಿ ರಂಜಿತ್ ಎಲ್ಗೋದ ಅಂತ ಗೊತ್ತಾ?
ಮಳವಳ್ಳಿ ಅಪ್ಪವ್ರ ಮನೆ, ಅಜ್ಜಿ ತಾತನ ಮನೆ.
ಡ್ಯಾಡಿ ಇದ್ಯಾಕಂಗ್ ಕೂತಿರ? ಡ್ಯಾಡಿ ಸುಸ್ತೈತಾ ಕೂತಿದ್ದೀರಾ? ಆಗೈತೆ ಸುಸ್ತು, ಎರಡೂವರೆ ಲೈನ್ ಬಾಕಿ ಇರ್ಲ. ಒಂದು ಉಳ್ಸೋದ್ ಬೇಡ. ಮೂವತ್ತು ಇನ್ನೂ ಮೂವತ್ತು ನಿಮಿಷ ಇತ್ತು, ಅದಕ್ಕೆ ಕೇಳಿದೆ. ಇವಾಗ ಹತ್ತು ಅಂತೆ. ಒಂದು ವಿಡಿಯೋ ಐತೆ, ಮೂವತ್ತು ನಿಮಿಷ ಸತ್ತೆ ಎತ್ತಾಕದ.
ಮನೋರ್ವಸ್ಮತಿರ್ಮಾತಾರಿಶ್ರೋತಾಂ ತನ್ನೋ ನೀಲ ಪ್ರಚೋದಯಾದಂ ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್.